ಫ್ರೆಂಡ್ಸ್, ನಾನು ಈ ವಿಡಿಯೋಗೆ ಕಾಪಿರೈಟ್ ಕ್ಲೈಮ್ ಬರ್ತದೊಂದು ಸೌಂಡೂ ನ್ಯೂಟ್ರಲ್ ಇಕ್ಕಿದ್ದೀನಿ. ನೀವೇನಾದರೂ ಫುಲ್ ಸಾಂಗ್ ಕೇಳಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಅಥವಾ ಟೆಲಿಗ್ರಾಮ್ದಲ್ಲಿ ಇಲ್ಲ ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿ ಮೆನ್ಷನ್ ಮಾಡಿರ್ತೀನಿ ನಾನು. ಅಲ್ಲಿ ಹೋಗ್ಬಿಟ್ಟು ನೀವು ಫುಲ್ ಸಾಂಗ್ ಕೇಳಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಈ ಒಂದು ವೀಡಿಯೋ ಐತಲ್ಲ, ಸೊ ನಾನು ಅಲೈಟ್ ಮೋಷನ್ ಆ್ಯಪ್ಸಲ್ಲೇ ಮಾಡಿರೋದು. ಫ್ರೆಂಡ್ಸ್, ಇಲ್ಲಿ ನಾನು ನಿಮಗೆ ಒಂದು ಇಲ್ಲಿ ನೋಡಿ, ನಾನು ಅಲೈಟ್ ಮೋಷನ್ ಫಸ್ಟ್ ಮೊದಲನೇದಾಗಿ ಇಲ್ಲಿ ಒಂದು ಫೋಟೋ ಹಾಕಿರ್ತೀನಿ. ಸೊ ಈ ಫೋಟೋ ಇದ್ದಲ್ಲಿ ಇದು ಇಷ್ಟೇ ಇರಲಿ. ಇಲ್ಲಿ ಮ ಕಾಣಿಸ್ತಲ್ಲ ಅಲೈಟ್ ಮೋಷನ್ ಲೋಗೋ, ಈ ಲೋಗೋ ಮೇಲೆ ಮಾತ್ರ, ಈ ಲೋಗೋ ಎಲ್ಲೆಲ್ಲಿರುತ್ತೋ ಅಲ್ಲಿ ಮಾತ್ರ ನಿಮ್ಮ ಫೋಟೋನ ಆ್ಯಡ್ ಮಾಡ್ಕೋಬೇಕು. ಸೊ ಇಷ್ಟೇ ಇರೋದು. ನಾನು ಇಲ್ಲಿ ಅಲೈಟ್ ಮೋಷನ್ ಲೋಗೋ ಕೊಟ್ಟಲ್ಲಿ ಮಾತ್ರ ನಿಮ್ಮ ಫೋಟೋನ ನೀವು ಹಾಕ್ಕೊಳ್ಬೇಕು ಅಷ್ಟೇ. ಇಲ್ಲಿ ಇನ್ನೂ ಉಳ್ಕಿದ ಫೋಟೋ ಎಲ್ಲ ಅದೇ ಥರ ಇರಲಿ, ಔಟ್ರನ್ನೇನು ಎಕ್ಸ್ಚೇಂಜ್ ಮಾಡೋಕ್ಕೋಗ್ಬೇಡಿ. ಇವಾಗ ಫ್ರೆಂಡ್ಸ್, ನಾನು ಹಲವಾರು ವೀಡಿಯೋದಲ್ಲಿ ಈ ಒಂದು ಇಲ್ಲಿ ರೌಂಡು ಬ್ಯಾಕ್ಗ್ರೌಂಡ್ ಐತಲ್ಲ, ಒಂದು ಯಾವುದಪ್ಪ ಅಂದರೆ ಗ್ರೀನ್ ಕಲರ್ ಎಫೆಕ್ಟ್ಗಳು ಕಾಣಿಸ್ತಿದಲ್ಲ, ಸೊ ಅದು ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ಕೊತ ಬಂದೀನಿ. ಸೊ ಈ ಒಂದು ವೀಡಿಯೋದಲ್ಲೂ ಸೊ ಯಾವ ಥರ ಜಸ್ಟ್ ಹೇಳ್ಕೊಡ್ತೀನಿ ನೋಡಿ, ಅದನ್ನು ನೀವು ಫಾಲೋ ಮಾಡಿ. ದಯವಿಟ್ಟು ವೀಡಿಯೋನ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಮೊದಲನೇದಾಗಿ ಇಲ್ಲಿ ಬನ್ನಿ, ಒಂದು ರೌಂಡ್ ಶೇಪನ್ನ ತೋರಿಸ್ತೀನಿ. ಸೊ ಜಸ್ಟ್ ಒಂದು ಕ್ರಿಯೇಟ್ ಮಾಡ್ಕೊಳ್ಳಿ. ಇವಾಗ ಕ್ರಿಯೇಟ್ ಮಾಡಿಕೊಂಡು ಇಲ್ಲಿ ಬ್ಯಾಕ್ಗ್ರೌಂಡ್ ಬ್ಲ್ಯಾಕ್ ಇಟ್ಕೊಳ್ಳಿ. ಸೊ ನಿಮಗಂತೂ ಈ ಫೋಟೋ ಹಾಕಿ ಬಾಕ್ಸ್ ಮಾಡಿ ಬಾರ್ಡ್ರ್ ಹಾಕ್ಕೊಂಡು ಯಾವ ಥರ ಎಫೆಕ್ಟ್ನ ಕುಂದಿರ್ಸೋದಂತ ಗೊತ್ತಿದೆ. ಸೊ ಇಂದ ಬ್ಯಾಕ್ಗ್ರೌಂಡ್ ಮಾತ್ರ ನಿಮಗೆ ಯಾವ ಥರ ಹಾಕ್ಕೊಳ್ಬೇಕಂತ ಗೊತ್ತಿಲ್ಲ. ಸೊ ಅದು ಯಾವ ಥರ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಮೊದಲನೇದಾಗಿ ಇಲ್ಲಿ ನೀವು ಈ ಥರ ಕಾಣಿಸ್ತಲ್ಲ, ಇದರಲ್ಲಿ ಹಲವಾರು ಎಲ್ಲ ರೀತಿಯೂ ಎಡಿಟಿಂಗ್ ಮಾಡ್ಕೊಳ್ಬೋದು. ಸೊ ಕೆಲವೊಂದು ನೀವು ಫಾಂಟ್ಸ್ನ ಹಾಕ್ಕೊಂಡ್ರೆ ಮಾತ್ರ ನಿಮಗೆ ಬೇಕಾಗಿ ಅಂತ ನಮಗೆ ಯಾವ ಥರ ಯೂಸ್ ಮಾಡ್ಕೊಳ್ಬೇಕು ಅಂತ ಗೊತ್ತಿದ್ದರೆ ಅದೇ ಥರ ಮಾಡ್ಕೊಳ್ಬೋದು. ಸೊ ನಮಗೆ ಮೊದಲನೇದಾಗಿ ಏನು ಬೇಕಪ್ಪ ಅಂದರೆ ಫಾಂಟ್ಸ್ಗಳು ಮಾತ್ರ ನಾವು ಚೆನ್ನಾಗಿ ನೀಟಾಗಿ ನೋಡ್ಕೊಳ್ಬೇಕಷ್ಟೇ. ಸೊ ಇವಾಗ ನೋಡಿ, ನಾನು ಹಾಕ್ಕೊತೀನಿ ನೋಡಿ. ಸೊ ಈ ಥರ ಹಾಕೊಂಡ ಸೊ ಹಾಕ್ಕೊಂಡು ಇದನ್ನು ಇಲ್ಲಿ ಕಾಣಿಸ್ತಲ್ಲ ಕಲರ್ ಮತ್ತೆಲ್ಲ ಓಕೆ ಮಾಡಿ. ಸೊ ಇದನ್ನು ಸ್ವಲ್ಪ ಇದು ಮಾಡ್ಕೊಳ್ಬೇಕು. ಮಾಡಿಕೊಂಡು ಈ ಥರ ಬರುತ್ತೆ. ಸೊ ಇದನ್ನು ನಾನು ವೈಟ್ ಇಟ್ಕೊತೀನಿ ನೋಡಿ. ಸೊ ವೈಟ್ ಇಲ್ಲಿ ಬಾರ್ಡ್ರ್ ಹಾಕ್ಕೊತೀನಿ ಇದಕ್ಕೆ. ಸೊ ಈ ಬಾರ್ಡ್ರಲ್ಲಿ ವೈಟ್ ಕಲರ್ ಇಟ್ಕೊತೀನಿ. ಇಟ್ಕೊಂಡು ಇಲ್ಲಿ ನೀವು ಸ್ಲೋ ಇಟ್ಕೋಬೇಕು, ಸ್ವಲ್ಪ ಸಣ್ಣದಾಗಿ. ಸೊ ಇಷ್ಟು ಇಟ್ಕೊಂಡು ಇದನ್ನು ದೊಡ್ಡದಾಗಿ ಮಾಡ್ಕೊಳ್ಳಿ. ಸೊ ಇಷ್ಟು ಮಾಡಿಕೊಂಡು ಇದಕ್ಕೆ ಆದಂಥ ಎಫೆಕ್ಟ್ ಹಾಕ್ಕೊಳ್ಬೇಕು. ಸೊ ಆ ಎಫೆಕ್ಟ್ ಇಲ್ಲಿರುತ್ತೆ. ಸೊ ಇದು ಕಲರ್ ಕೊಡಿ. ಸೊ ನಾನು ಗ್ರೀನ್ ಹಾಕ್ಕೊತೀನಿ ನೋಡಿ. ಸೊ ಹಾಕ್ಕೊಂಡು ನೀವು ಗ್ರೀ ಇಲ್ಲಿ ನೀವು ಎಫೆಕ್ಟಲ್ಲಿ ನೋಡ್ಕೊಳ್ಬೋದು, ನಿಮಗೆ ಜಾಸ್ತಿ ಯಾವ ಥರ ಇರಬೇಕು, ಇನ್ನೂ ಚೆನ್ನಾಗಿ ಕಾಣಿಸ್ಬೇಕಾ ಫುಲ್ಲಾಗಿ ಎಲ್ಲ ನೋಡ್ಕೊಳ್ಬೇಕು. ಚೆನ್ನಾಗಿ ಈ ಥರ ಕಾಣ್ಬೇಕಾ ಇಲ್ಲ ಚಿಕ್ಕದಾಗಿ ಈ ಥರ ಇರ್ಬೇಕಂತೇಳಿ. ಸೊ ನಾನು ಇಷ್ಟು ಇಟ್ಕೊತೀನಿ ನೋಡಿ.
ಸೊ ಇದಾದ ನಂತರ ನೀವು ಇಲ್ಲಿ ನಾನು ಅಲ್ಲಿ ರೌಂಡು ಯಾವ ಥರ ತಿರುಗುತ್ತೆ ಅಂತ ಒಂದು ಸಲ ತೋರಿಸ್ ನೋಡಿ. ಅದೇ ಥರ ನೀವು ಇಲ್ಲಿ ಕೆಲವೊಂದು ಬೀಟ್ ಮಾರ್ಕ್ ಹಾಕ್ಕೊಂಡು ಈ ಥರ ತಿರ್ಸ್ಕೊಳ್ಬೇಕು. ನೀವು ಫುಲ್ಲು ಸುತ್ತಲೂ ತಿರ್ಸ್ಕೊಂಡು ನಿಮ್ಗೆ ಎಲ್ಲಿಗೆ ಬೇಕಾಗಿರುತ್ತೆ ಸಾಂಗ್ ಎಲ್ಲಿ ಬೀಟ್ ಇರುತ್ತೆ ಅಲ್ಲಿ ತನಕ ಹಾಕ್ಕೊಂಡು, ಸೊ ಮತ್ತೆ ಇಲ್ಲೊಂದು ಮಾರ್ಕ್ ಹಾಕ್ಕೊಂಡು ಇದನ್ನೇ ಮತ್ತೆ ರಿವರ್ಸ್ ತೊಗೊಳ್ಬೇಕು. ತೊಗೊಂಡಾಗ ಸೊ ಇಲ್ಲಿ ಜೀರೋ ಇಟ್ಕೊಳ್ಳಿ ನೀವು. ಸೊ ಈ ಥರ ಸೊ ಇಟ್ಕೊಂಡು ಇಲ್ಲಿ ನೋಡಿ. ಸೊ ಇದೇ ಥರ. ಸೊ ಇದನ್ನೇ ನೀವು ಡಬಲ್ ಮಾಡ್ಕೊಳ್ಬೇಕು, ಸ್ವಲ್ಪ ಇಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಳ್ಬೇಕು ಅಷ್ಟೇ. ಇದನ್ನು ಡಬಲ್ ಮಾಡ್ಕೊಳ್ಬೇಕು. ಸೊ ಈ ಥರ ಇದನ್ನು ಚಿಕ್ಕದಾಗಿ ಮಾಡ್ಕೊಳ್ಬೇಕು ಇದನ್ನು. ಸೊ ಈ ಥರದಲ್ಲಿ ನೀವು ಇದನ್ನು ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ಕೊಳ್ಬೇಕು. ಏನಪ್ಪ ಎಕ್ಸ್ಚೇಂಜ್ ಅಂದರೆ, ಇಲ್ಲಿ ನೀವು ಈ ಥರ ಇರುತ್ತಲ್ಲ ಇದನ್ನೇ ಇಲ್ಲಿ ಹಿಂಗೆ ತೊಗೋಬೇಕು. ಈ ಥರ ಈ ರಿವರ್ಸ್ ತೊಗೊಂಡು ಮತ್ತು ಇಲ್ಲಿ ಎಂಡಿಗೆ ಹಾಕ್ಕೊಂಡು ಇದನ್ನು ಹಿಂಗೆ ತಿರ್ಸ್ಕೊಳ್ಬೇಕು. ಸೊ ಇಷ್ಟೇ. ಈಗ ನೋಡಿ, ಸೊ ಇದೇ ಥರ ಕಾಣಿಸ್ತಲ್ಲ ಫ್ರೆಂಡ್ಸ್. ನಾನು ಇನ್ನೊಂದು ಏನಪ್ಪ ಅಂದರೆ ಇದರಲ್ಲಿ ತಿಳಿಸ್ಕೊಡೋದೇನೆಂದರೆ, ನಾನು ನಿಮಗೆ ಪಾಸ್ವರ್ಡ್ನ ಕೊಟ್ಟಿರ್ತೀನಿ, ಪಾಸ್ವರ್ಡ್ ಬೇಡ ಬಿಡಿ, ಇದೇ ಥರ ಇರಲಿ. ಸೊ ಲಿಂಕ್ನ ಹಾಕ್ತೀನಿ. ಸೊ we ಆದಷ್ಟು ವೀಡಿಯೋನ ಎಂಡುವರೆಗೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you, ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇದ್ದರೆ ಎಲ್ಲ ವೀಡಿಯೋ ಥರನೂ ಮಾಡ್ಕೊಳ್ಬೋದು. Thank you.